ಕಾಂಗ್ರೆಸ್ ಶಾಸಕ ಕೆ.ಸಿ ವೀರೇಂದ್ರ ಪಪ್ಪಿ ಅವರನ್ನ ಇಡಿ ಕಸ್ಟಡಿಗೆ ನೀಡಲಾಗಿದೆ. 5 ದಿನಗಳ ಕಾಲ ವೀರೇಂದ್ರ ಪಪ್ಪಿ ಅವರನ್ನ ಇಡಿ ಅಧಿಕಾರಿಗಳು ವಶಕ್ಕೆ ತಗೊಂಡಿದ್ದಾರೆ. ಆಗಸ್ಟ್ 28ರವರೆಗೆ ಚಿತ್ರದುರ್ಗದ ಶಾಸಕ ವೀರೇಂದ್ರ ಪಪ್ಪಿ ಅವರನ್ನ ಇಡಿ ಕಸ್ಟಡಿಗೆ ನೀಡಲಾಗಿದೆ. 35ನೇ ಸಿಸಿಎಚ್ ಕೋರ್ಟ್ ಮಹತ್ವದ ಆದೇಶವನ್ನು ಹೊರಡಿಸಿದೆ. ನ್ಯಾಯಾಧೀಶರಾದಂತಹ ಸೈಯದ್ ಬಿ ರೆಹಮಾನ್ ಅವರು ಮಾನ್ಯ ನ್ಯಾಯಮೂರ್ತಿಗಳು ಈ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಸಿಕ್ಕಿಂನಲ್ಲಿ ವೀರೇಂದ್ರ ಪಪ್ಪಿ ಅವರನ್ನ ಇಡಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ಇಡಿ ಅಧಿಕಾರಿಗಳು ಅವರನ್ನ ಕರ್ಕೊಂಡು ಬಂದಿದ್ರು. ಕರ್ಕೊಂಡು ಬಂದು ನ್ಯಾಯಮೂರ್ತಿಗಳ ಮುಂದೆ ಹಾಜರುಪಡಿಸ್ತಾರೆ. ಸೊ ಈಗ ಅವರನ್ನ 5 ದಿನಗಳ ಕಾಲ ಇಡಿ ಕಸ್ಟಡಿಗೆ ನೀಡಲಾಗಿದೆ. ಅಕ್ರಮ ಹಣ ವರ್ಗಾವಣೆ ಮತ್ತು ಬೆಟ್ಟಿಂಗ್ ಸಂಬಂಧ ಇಡಿ ಅಧಿಕಾರಿಗಳು ವೀರೇಂದ್ರ ಪಪ್ಪಿ ಅವರನ್ನ ಬಂಧಿಸಿದ್ದಾರೆ. ಇವ್ರ ಮನೆ ಮೇಲೆ ಮೊನ್ನೆ ದಾಳಿ ಆಗುತ್ತೆ. ಒಂದು ಕಡೆ ದಾಳಿ ಆಗ್ತಾ ಇರುತ್ತೆ, ಮಗದೊಂದು ಕಡೆ ದೂರದ ಸಿಕ್ಕಿಂನಲ್ಲಿ ಅವರ ಬಂಧನವೂ ಆಗಿರುತ್ತೆ. ಅಟ್ ಎ ಟೈಮ್ ಎರಡು ಕಾರ್ಯಾಚರಣೆ ಆಗಿರುತ್ತೆ. ಇವ್ರ ಮನೆ ಮೇಲೆ ನಡೆದಂತ ಕಾರ್ಯಾಚರಣೆಯ ಸಂದರ್ಭದಲ್ಲಿ ವೀಕ್ಷಕರೇ, 12 ಕೋಟಿ ರೂಪಾಯಿ ನಗದು ಸಿಕ್ಕಿದೆ. ಕ್ಯಾಶ್, ಹಾರ್ಡ್ ಕ್ಯಾಶ್ ಸಿಕ್ಕಿದೆ. ಕೆಸಿನೋ ಸಂಪರ್ಕ ಬಗ್ಗೆ ಸಹ ಇಡಿ ಅಧಿಕಾರಿಗಳು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. 14 ದಿನ ವಶಕ್ಕೆ ಕೊಡುವಂತೆ ಇಡಿ ಅಧಿಕಾರಿಗಳು ಮನವಿ ಮಾಡಿಕೊಳ್ತಾರೆ. ಆದರೆ 5 ದಿನಗಳ ಕಾಲ ಇಡಿ ಕಸ್ಟಡಿಗೆ ನ್ಯಾಯಮೂರ್ತಿಗಳು ಕೊಟ್ಟಿದ್ದಾರೆ. ಚಿತ್ರದುರ್ಗ, ಬೆಂಗಳೂರು, ಗೋವಾ ಸೇರಿದಂತೆ 31 ಕಡೆಗಳಲ್ಲಿ ಇಡಿ ಅಧಿಕಾರಿಗಳು ರೇಡ್ ಮಾಡಿದ್ರು ಮೊನ್ನೆ. ಇದೀಗ 5 ದಿನಗಳ ಕಾಲ ಸಂಪತ್ತಿನ ಪಪ್ಪಿ ಅಥವಾ ಪಪ್ಪಿ ಸಂಪತ್ತಿನ ಕೋಟೆಯ ಬಗ್ಗೆ ಇಡಿ ಅಧಿಕಾರಿಗಳು ತನಿಖೆಯನ್ನ ನಡೆಸಲಿದ್ದಾರೆ.
2 minutes.
ಸರ್ ಬಿಡ್ರಿ, ಅವ್ರ ಅಣ್ಣವ್ರು ಬಿಡ್ರಿ, ದಯಮಾಡಿ.
ಒಳ್ಳೇದಾಗತ್ತಣ್ಣ, ಹೋಗ್ಬಾರ್ದು.